ನಮಸ್ಕಾರ ವೀಕ್ಷಕರೇ, ಸಮೃದ್ಧಿ ಬ್ಲಾಗ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಮನೆಮದ್ದು ಏನಂದರೆ beetroot face pack. Beetroot face packs use ಮಾಡೋದ್ರಿಂದ ನಿಮ್ಮ ಸ್ಕಿನ್ನು ಒಂಥರ ಪಿಂಕ್ ಪಿಂಕ್ ಟೈಪ್ ಲೈಟ್ ಕಲರಲ್ಲಿ ಬರ್ತದೆ. ಅದನ್ನು ಹೇಗೆ ಮಾಡೋದಂತ ನಾನು ತೋರಿಸ್ಕೊಡ್ತೀನಿ ಮತ್ತು ಅದಕ್ಕೆ ಬೇಕಾಗಿರೋ ಪದಾರ್ಥಗಳನ್ನ ನೋಟ್ ಮಾಡ್ಕೊಳ್ಳಿ. ಫಸ್ಟು ಬೀಟ್ರೂಟ್ ಬೇಕಾಗ್ತದೆ, ಮೊಸರು ಬೇಕಾಗ್ತದೆ, ಜೇನುತುಪ್ಪ, ಲೆಮನ್ ಜ್ಯೂಸ್ ಬೇಕು ಮತ್ತು ಅಕ್ಕಿ ಹಿಟ್ಟು ಬೇಕು. ಈ 5 ಪದಾರ್ಥಗಳಿಂದ ಈ ಫೇಸ್ ಪ್ಯಾಕನ್ನು ಮಾಡ್ಕೋಬೋದು. ಇದನ್ನು ಹೇಗೆ ಮಾಡೋದಂದ್ರೆ 2 ಸ್ಪೂನ್ ಬೀಟ್ರೂಟ್ ರಸ ಬೇಕಾಗ್ತದೆ. ಅಂದರೆ ನೀವು 2 ಸ್ಪೂನ್ ಬೀಟ್ರೂಟ್ ರಸಕ್ಕೆ ಒಂದು ಅರ್ಧ ಬೀಟ್ರೂಟ್ ಇದ್ದರೆ ಸಾಕು. ಅದನ್ನು ಫಸ್ಟ್ ಮಿಕ್ಸಿ ಹಾಕ್ಕೊಂಡು ರಸ ಮಾಡ್ಕೋಬೋದು ಒಂದು, ಇಲ್ಲ ತುರಿದ್ಬಿಟ್ಟು ಕೈಲಿಂದ ನಿಮ್ಗೆ ಹಿಚ್ಕಿದ್ರೂ ಸಾಕು, ರಸ ಬರ್ತದೆ. ನಿಮ್ಗೆ ಯಾವ ಥರ ಅನುಕೂಲ ಆಗ್ತದೆ ಆ ಥರ ಮಾಡ್ಕೊಳ್ಳಿ. 2 ಸ್ಪೂನು ಬೀಟ್ರೂಟ್ ರಸ ತೊಗೊಳ್ಳಿ. ತೊಗೊಂಡಾದಮೇಲೆ ಅದು ಆ ಒಂದು ಬೌಲಲ್ಲಿ 2 ಸ್ಪೂನು ಬೀಟ್ರೂಟ್ ರಸಕ್ಕೆ 2 ಸ್ಪೂನ್ ಅಕ್ಕಿ ಹಿಟ್ಟು ಹಾಕ್ಕೊಳ್ಳಿ. ಆಮೇಲೆ ಒಂದು 2 ಸ್ಪೂನಷ್ಟು ಮೊಸರು ಹಾಕ್ಕೊಳ್ಳಿ. ಆಮೇಲೆ 1 ಟೀ ಸ್ಪೂನಷ್ಟು ಜೇನುತುಪ್ಪ ಮತ್ತು ಒಂದು ಅರ್ಧ ಸ್ಪೂನಷ್ಟು ಲೆಮನ್ ಜ್ಯೂಸು. ಇವೆಲ್ಲನೂ ನೀಟಾಗಿ ಕಲಿಸ್ಕೊಳ್ಳಿ. ಪೇಸ್ಟ್ ಅದಕ್ಕೆ ಕಲಿಸ್ಕೊಳ್ಳಿ. ಕಲಿಸ್ಕೊಂಡು ಆದಮೇಲೆ ನೀವು ಮುಖಕ್ಕೆ ಅಪ್ಲೈ ಮಾಡೋಕ್ಕಿಂತ ಮುಂಚೆ ಫಸ್ಟ್ ಮುಖನ ನೀಟಾಗಿ ತೊಳ್ಕೊಬೇಕು. ಸೋಪ್ ಮಾತ್ರ ಯೂಸ್ ಮಾಡಲೇಬೇಡಿ. ಅದಕ್ಕೋಸ್ಕರ ನಾನು ಒಂದು ಫೇಸ್ ಪೌಡ್ರನ್ನು ನಿಮಗೆ ಹೇಳಿದ್ದೀನಿ. ಅದನ್ನು ನೀವು ಮಾಡಿಟ್ಕೊಂಬಿಟ್ರೆ, ನೀವು ಒಂದು ಎರಡೆರಡು ತಿಂಗ್ಳುಗಟ್ಟಲೆ ಒಂದು ಸರಿ ಮಾಡಿಟ್ಕೊಂಬಿಟ್ರೆ ಸಾಕು. ಆ ಪೌಡ್ರಿಂದ ಯೂಸ್ ಮಾಡ್ತಾ ಬಂದರೆ ನಿಮ್ಮ ಸ್ಕಿನ್ ಗ್ಲೋ ಆಗ್ತದೆ. ಅದು ನಿಮಗೆ ಗೊತ್ತಿಲ್ಲ, ನೋಡದೇ ಇದ್ದವರು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ನೋಡ್ಬೋದು. ಇಲ್ಲ ಅಂದರೆ ನಿಮ್ಗೆ ಅಷ್ಟು ನೋಡೋ ತಾಳ್ಮೆ ನೀವು ಇಲ್ಲದೇ ಇದ್ದರೂ ಕಡಲೆ ಹಿಟ್ಟಿರುತ್ತಲ್ಲ, ಕಡಲೆ ಹಿಟ್ಟಂದ್ರೆ ಮುಖ ತೊಳ್ಕೊಂಡ್ರು ಸಾಕು, ಅದಕ್ಕೂ ಕ್ಲೀನ್ ಆಗ್ತದೆ. ಇವಾಗ ಅದನ್ನು ಕ್ಲೀನ್ ಮಾಡ್ಕೊಳ್ಳಿ. ಫಸ್ಟ್ ಮುಖ ತೊಳ್ಕೊಂಡು ಆದಮೇಲೆ ಈ ಪೇಸ್ಟ್ ಮಾಡ್ಕೊಂಡಿರ್ತಲ್ಲ, ಈ ಪೇಸ್ಟ್ ಮಾಡ್ಕೊಂಡಿರೋದನ್ನು ಮುಖಕ್ಕೆ ನೀಟಾಗಿ ಅಪ್ಲೈ ಮಾಡ್ಕೊಳ್ಳಿ. ಅಪ್ಲೈ ಮಾಡಿಕೊಂಡು ಒಂದು ಅದು ಡ್ರೈ ಆಗೋವರೆಗೂ ಬಿಡಬೇಕು. ಒಂದು 15ರಿಂದ ಒಂದು 20 ನಿಮಿಷ ಬಿಟ್ಟರೆ ಸಾಕು, ಕ್ಲೀನಾಗಿ ಡ್ರೈ ಆಗ್ತದೆ. ಡ್ರೈ ಆದಮೇಲೆ ನೀಟಾಗಿ ಅದನ್ನು ತೊಳ್ಕೊಳ್ಳೋದು ಯಾವ ಥರ ಅಂದರೆ, ಫಸ್ಟ್ ನೀರನ್ನು ಕೈ ಹಸಿ ಮಾಡ್ಕೊಳ್ಳಿ. ಹಸಿ ಮಾಡಿಕೊಂಡು ನೀಟಾಗಿ ಸ್ವಲ್ಪ ಸ್ವಲ್ಪ ಎಲ್ಲ ಕಡೆ ನೀರನ್ನು ಅದಕ್ಕೆ ನಿಮ್ಮ ಸ್ಕಿನ್ನಿಗೆ ಅಂಟಿಸ್ಕೊಳ್ಳಿ. ಅಂಟಿಸ್ಕೊಂಡು ಆದಮೇಲೆ ನೀಟಾಗಿ ಸ್ಕ್ರಬ್ ಮಾಡ್ಕೊಳ್ಳಿ. ಸ್ಕ್ರಬ್ ಆದಮೇಲೆ ನೀರಿಂದ ಆಮೇಲೆ ವಾಶ್ ಮಾಡ್ಕೊಂಬಿಡಿ. ಸೋಪ್ ಮಾತ್ರ ಯೂಸ್ ಮಾಡಲೇಬೇಡಿ, ಅಷ್ಟೇ ವಾಶ್ ಮಾಡಿಕೊಂಡ್ರೆ ಸಾಕು. ಈ ಥರ ನೀವು ವಾರದಲ್ಲಿ ಒಂದು ಸರಿ ಅಥವಾ 2 ಸರಿ ಮಾಡ್ತಾ ಬನ್ನಿ. ಒಂದು 2-3 ತಿಂಗಳು ಮಾಡ್ಕೊಂಡು ನೋಡಿ, ನಿಮ್ಮ ಸ್ಕಿನ್ ತುಂಬ ಚೆನ್ನಾಗಾಗ್ತದೆ. ಇದು ನಿಮಗೆ ಉಪಯೋಗ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಮತ್ತು ಬೇರೆ ಯಾವ್ದಾದ್ರು ವಿಷಯ ಬೇಕಾಗಿದ್ರೆ ನೀವು ನನಗೆ ಕಮೆಂಟ್ಸ್ ಮಾಡಿ ತಿಳಿಸಿದ್ರೆ ನಾನು ನಿಮ್ಗೆ ಮತ್ತೆ ವಿಡಿಯೋಗಳು ಮಾಡಿ ನಿಮ್ಗೆ ತೋರ್ಸೋಕೆ ಪ್ರಯತ್ನ ಪಡ್ತೀನಿ. ಮತ್ತು ನನ್ನ ವಿಡಿಯೋಗಳು ನಿಮ್ಗೆ ಇಷ್ಟ ಆಗ್ತಾಯಿದ್ರೆ ನೀವು ಲೈಕ್ ಮಾಡಲೇಬೇಕಾಗ್ತದೆ. ಲೈಕ್ ಮಾಡದೇ ಇದ್ದರೆ ನನಗೂ ಏನಪ್ಪ ಇವ್ರಿಗೆ ಯಾಕೋ ಇಷ್ಟ ಆಗಿಲ್ಲೇನೋ ಅಂತ ಅನ್ಕೋಬೇಕಾಗ್ತದೆ. ಆಮೇಲೆ ಈ ವಿಷಯಗಳು ನಿಮ್ಮ ಫ್ರೆಂಡ್ಸ್ಗಾಗಿರ್ಬೋದು, ಬೇರೆ ಯಾರ್ಯಾರು ನಿಮ್ಮ ರಿಲೇಟಿವ್ಸ್ ಯಾರು ಶೇರ್ ಮಾಡಿ, ಅವರು ಯೂಸ್ ಮಾಡ್ಕೊಳ್ಳಿ. ಆಮೇಲೆ ಮತ್ತೆ ಮುಂದೆ ವಿಡಿಯೋದಿಂದ ಮತ್ತೆ ಸಿಗ್ತೀನಿ. ಇವತ್ತಿಗೆ ಈ ವಿಡಿಯೋದಿಂದ ಮುಗಿಸೋಣ. ನಿಮಗೆಲ್ಲರಿಗೂ ಧನ್ಯವಾದಗಳು.